Hi friends, welcome back to my YouTube channel. ಇಡೀ ಕರ್ನಾಟಕದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಸಿಂಪಲಾಗಿ ಮಾಡೋದು, ತುಂಬ ಗ್ರ್ಯಾಂಡಾಗಿ ಏನಲ್ಲ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ನಮ್ಮ ಮನೇಲಿ ನಾನು, ನಮ್ಮ ಹಸ್ಬೆಂಡ್, ನಮ್ಮ ಮಗ ಮೂರೇ ಜನ ಇರೋದು. ಹಾಗಾಗಿ ನಮಗೆ ಎಷ್ಟು ಬೇಕಾದಷ್ಟು ಮಾಡ್ಕೊಂಡಿದ್ದೀವಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಅಂದವೆ ಬಂದು ಜಾಯ್ನ್ ಆಗ್ತಾರೆ. ಹಾಗಾಗಿ ಇವಾಗ ಪೂಜೆ ಎಲ್ಲ ಮುಗೀತು. ಈಗ ನಮ್ಮ ಹಸ್ಬೆಂಡ್ ಕೂಡ ಪೂಜೆ ಮುಗಿಸ್ಕೊಂಡು ಜಿಮ್ಮಿಗೆ ಅಂತ ಹೊರಡ್ತಿದ್ದಾರೆ. ಅವರು ಹೋದ್ರ ಮೇಲೆ ನಾನು ಹೋಗಬೇಕು. ಇವಾಗ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿ ದೇವಸ್ಥಾನ ಹತ್ರ ಬಂದ್ವಿ. ಇವಾಗ ಇಲ್ಲಿ ಟೋಕನ್ ಸಿಗುತ್ತೆ, ಟೋಕನ್ ತೊಗೊಂಡು ಲೈನಲ್ಲಿ ಹೋಗಬೇಕು ಒಳಗಡೆ. ಇಲ್ಲಿ ಒಳಗಡೆ ಹೋದ್ಮೇಲೆ ತುಪ್ಪದ ದೀಪ ಕೊಡ್ತಾರೆ. ಟೋಕನ್ ಕೊಟ್ಟರೆ ಅದನ್ನು ತಗೊಂಡು ಮುಂದೆ ಹೋಗಿ ಪೂಜೆ ಮಾಡೋದು. ನಾವು ತುಪ್ಪದ ಬತ್ತಿ ಹಚ್ಚಬೇಕಾಗುತ್ತೆ. ಇಲ್ಲಿ ಪೂಜೆ ಆಗಲಿ ಏನಾಗಲಿ ಏನೂ ನಡೆಯೋದಿಲ್ಲ, ಬರೀ ತುಪ್ಪದ ದೀಪ ಹಚ್ಚೋದಷ್ಟೇ. ತುಂಬ ನೀಟಾಗಿ ಮೇಂಟೆನೆನ್ಸ್ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ. ನಮಗೆ ಮನೆ ಹತ್ರ ತುಂಬ ಹತ್ರ ಆಗಿದೆ, ಹಾಗಾಗಿ ಯಾವಾಗಲೂ ಕೂಡ ಇಲ್ಲಿಗೆ ಬರ್ತೀವಿ. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಒಳಗಡೆ ಬಂದರೆ ಆಂಜನೇಯನ ದರ್ಶನ, ಆಂಜನೇಯನ ಗುಡಿ ಕೂಡ ಇದೆ ಒಳಗಡೆ. ಅಲ್ಲಿ ಪ್ರದಕ್ಷಿಣೆ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಕೂತ್ಕೊಂಡು ಹೋದ್ಮೇಲೆ ಮುಂದೆ ಹೋದರೆ ದೊಡ್ಡಮ್ಮನ ಚಿಕ್ಕಮ್ಮನ ಗುಡಿ ಕೂಡ ಇದೆ. ಅಲ್ಲಿ ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್ ಎಲ್ಲ ಸೇರಿ. ಫ್ರೆಂಡ್ಸ್ ಮಕ್ಕಳು ಎಲ್ಲ ಬಂದಿದ್ದಾರೆ. ಹಾಗಾಗಿ ಇವತ್ತು ಮಕ್ಕಳಿಗೆಲ್ಲ ರಜೆ ಇತ್ತು, ಹಾಗಾಗಿ ಎಲ್ಲರನ್ನೂ ಕರ್ಕೊಂಡು ಬಂದಿದ್ದೀವಿ. ಅದಾದಮೇಲೆ ಮುಂದೆ ಬಂದರೆ ಪ್ರಸಾದ ಕೊಡೋಕ್ಕೆ ಇಲ್ಲ ಅಷ್ಟೊಂದು ದೊಡ್ಡ ಜಾಗ ಇಲ್ಲ, ಹಾಗಾಗಿ ಈ ಥರ ಕಟ್ಟಿಸ್ಬೇಕು ಅಂತ ಪ್ಲ್ಯಾನಿಂಗ್ ಇದೆಯಂತೆ. ಏನಾದ್ರು ದಾನಿಗಳು ಏನಾದ್ರು ದಾನ ಮಾಡಬೇಕು ಅಂದರೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕಿದ್ದಾರೆ. ಅದನ್ನು ಚಿಕ್ಕದಾಗಿ ವಿಡಿಯೋ ಮಾಡಿಕೊಂಡು ಈಗ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ ಎಲ್ಲರೂ. ಇವಾಗ ತುಂಬ ಪ್ರಸಾದ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾವು ಬಂದಾಗೆಲ್ಲ ಮಿಸ್ ಮಾಡ್ದಲೇ ತಿಂದ್ಬಿಟ್ಟು ಹೋಗ್ತೀವಿ. ಇವಾಗ ತುಂಬ ಜ ಇವತ್ತು ಮಕ್ಕಳು ಎಲ್ಲ ತುಂಬ ಜನ ಎಲ್ಲ ಬಂದಿದ್ರು ಬಂದಿದ್ವಿ. ತುಂಬ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ. ಎಲ್ಲ ಮುಗಿಸ್ಕೊಂಡು ಪಕ್ಕದಲ್ಲಿ ಸಾಯಿಬಾ ಸಾಯಿಬಾಬಾ ದೇವಸ್ಥಾನ ಇದೆ, ಅಲ್ಲಿಗೆ ಅಲ್ಲಿಗೂ ಹೋದ್ವಿ ಅಲ್ಲಿಗೂ ಹೋದ್ವಿ. ಅಲ್ಲೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ತುಂಬ ರಶ್ ಏನಿರಲಿಲ್ಲ. ಗುರು ಗುರುವಾರದ ಟೈಮು ತುಂಬ ರಶ್ ಇರುತ್ತೆ, ಹಂಗಾಗಿ ಒಳಗಡೆ ಹೋಗೋಕ್ಕಾಗಲ್ಲ. ಇವಾಗ ಫ್ರೀಯಾಗಿತ್ತು, ತುಂಬ ರಶ್ ಏನಿರಲಿಲ್ಲ. ಹಾಗಾಗಿ ಆಮೇಲೆ ಮುಂದೆ ಬಂದರೆ ಸಾಯಿ ಸಾಯಿಬಾಬಾ ವಿಗ್ರಹ ಕೂಡ ಇಲ್ಲಿ ಇಟ್ಟಿದ್ದಾರೆ. ಅದಾದಮೇಲೆ ಮಕರ ಸಂಕ್ರಾಂತಿಗೆ ಈ ಡೆಕೋರೇಷನ್ ಕೂಡ ಮಾಡಿದರು, ತುಂಬ ಚೆನ್ನಾಗಿತ್ತು. ಅಲ್ಲಿ ವಿಡಿಯೋಸು ಫೋಟೋಸ್ ಎಲ್ಲ ತೊಗೊಂಡ್ವಿ ಫ್ರೆಂಡ್ಸ್ ಎಲ್ಲ ಸೇರಿ. ತೊಗೊಂಡಾದ್ಮೇಲೆ ಇಲ್ಲೇನು ಪ್ರಸಾದ ಸಿಗೋಲ್ಲ ಇವತ್ತು, ಗುರು ಗುರುವಾರ ಟೈಮ್ ಮಾತ್ರ ಸಿಗುತ್ತೆ, ಇವತ್ತೇನು ಪ್ರಸಾದ ಸಿಗೋಲ್ಲ. ಹಂಗಾಗಿ ಫೋಟೋ ಎಲ್ಲ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಮತ್ತೆ ಬರ್ತಾ ಅಯ್ಯಪ್ಪ ಟೆಂಪಲ್ ಸಿಕ್ತು, ಅಲ್ಲೂ ಹೋಗ್ಬಿಟ್ಟು.
ಅಯ್ಯಪ್ಪ ಟೆಂಪಲಲ್ಲಿ ಮಾತ್ರ ಅಲಂಕಾರ ಮಾತ್ರ ಸಖತ್ತಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. Thank you all.